ಆತ್ಮೀಯ ವೀಕ್ಷಕರೇ, ಇಂದು ಚಿಕ್ಕೋಡಿಯಲ್ಲಿ ಛಲವಾದಿ ಸಮುದಾಯದ ಚಿಂತನ ಮಂಥನ ಸಭೆಯನ್ನು ಅರವಿಂದ್ ಗಟ್ಟಿ ಅವರ ಫಾರ್ಮ್ ಹೌಸ್ನಲ್ಲಿ ಏರ್ಪಡಿಸಲಾಗಿತ್ತು. ಬುದ್ಧ, ಬಸವ, ಅಂಬೇಡ್ಕರ್ ಅವರ ಮೂರ್ತಿಗೆ ಪೂಜೆ ಸಲ್ಲಿಸುವುದರ ಮೂಲಕ ಈ ಸಭೆಯನ್ನ ಪ್ರಾರಂಭಿಸಿದರು. ಈ ಸಭೆಯ ಅಧ್ಯಕ್ಷತೆಯನ್ನು ಛಲವಾದಿ ಗುರುಪೀಠದ ಶ್ರೀಗಳು ವಹಿಸಿದ್ರು. ಅರವಿಂದ್ ಗಟ್ಟಿಯವರು
ನವೆಂಬರ್ ಹದಿನಾಲ್ಕರಂದು ಈ ಕಾರ್ಯಕ್ರಮವನ್ನು ಈ ಸಭಾಂಗಣದಲ್ಲಿ ನೆರವೇರಿಸ್ತೀವಿ ಅಂತ ಹೇಳಿ ಒಂದು ಮಾತು ಕೊಟ್ಟಿದ್ದೀವಿ. ಆ ಮಾತಿನ ಪ್ರಕಾರ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಸೊ ನಮ್ಮ ಸಮಾಜದ ನಾಯಕರುಗಳು, ಶಾಸಕರುಗಳು, ಸಚಿವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕಾಗಿತ್ತು. ರಾಜಕೀಯದ ಬೆಳವಣಿಗೆಗಳು ತಮಗೆಲ್ಲ ಗೊತ್ತಿದ್ದೇ ಆಗಿದೆ. ಈ ಹಿನ್ನೆಲೆಯಲ್ಲಿ ಇಲ್ಲಿ ಬ್ಯಾನರ್ಗಳಲ್ಲಿ ಇರ್ತಕ್ಕಂಥ ಮತ್ತು ಪತ್ರಿಕೆಯಲ್ಲಿ ಇರ್ತಕ್ಕಂಥ ನಮ್ಮ ಸಚಿವರಾಗಲಿ ಶಾಸಕರುಗಳಾಗಲಿ ಅನಿವಾರ್ಯ ಕಾರಣಗಳಿಂದ ಬೆಂಗಳೂರಿನಲ್ಲಿ ಬೀಡು ಬಿಟ್ಟಿದ್ದಾರೆ. ಸೊ ಈಗ ನನಗೆ ಬೆನ್ನೆಲುಬಾಗಿರ್ತಕ್ಕಂಥ ಹಿರಿಯ ಸಹೋದರರಂಥ ಜಕ್ಕಪ್ಪನವರವರು ಮತ್ತು ನಮ್ಮ ಛಲವಾದಿ ಪೀಠದ ಗುರೂಜಿ, ಅದೇ ರೀತಿ ಸೈನ್ಯದಲ್ಲಿ ಪೊಲೀಸ್ ಅಧಿಕಾರಿಯಾಗಿ ನಿವೃತ್ತಿಯಾಗಿ ಬಂದಂಥ ಸಂಜಯ್ ಧನ್ವತ್ ಅವರು ಇದೇ ಪಕ್ಕದ ಕಾಡಾಪುರ್ ಜಿಲ್ಲೆಯವರು. ಅದೇ ರೀತಿ ಈಗಾಗಲೇ ಹೇಳಿದಂತೆ ನಮ್ಮ ದೇಶದಲ್ಲಿ ಏಕೈಕ ವ್ಯಕ್ತಿ ಸಮುದ್ರದಿಂದ ಬಂಗಾರವನ್ನು ಪತ್ತೆ ಹಚ್ಚತಕ್ಕಂಥದ್ದು ಡಾಕ್ಟರ್ ರೋಹಿತ್ ಪಿಸಾಳ್ ಅವರು. ಕಾರಣ ಅವ್ರದ್ದು ಒಂದು ಐದು ನಿಮಿಷ ಅಂದರೆ ಬಹಳ ಮಹತ್ವದ ವೇಳೆ. ಅವ್ರು ಐದು ನಿಮಿಷದಲ್ಲಿ ಐವತ್ತು ಗ್ರಾಮ್ ಬಂಗಾರ ತೆಗಿತೀನಿ ನಾನು ಸಮಯ ಯಾರಿಗೆ. ಬಾಗಲಕೋಟ್, ಗುಲ್ಬರ್ಗಾ ವಿಭಾಗದ ಗುಲ್ಬರ್ಗಾ, ಬೀದರ್, ಯಾದಗಿರಿ ಮತ್ತು ಬಳ್ಳಾರಿ ವಿಭಾಗದ ಬಳ್ಳಾರಿ, ನಾನೇ ನೂರಾರು ಜನಕ್ಕೆ ಬಟ್ಟೆ ಕೊಡ್ತಕ್ಕಂಥ ಒಂದು ಶಕ್ತಿಯನ್ನು ಬಾಬಾ ಸಾಹೇಬ್ ಕೊಟ್ಟಿರೋದ್ರಿಂದ ನಾನು ದಿನಕ್ಕೆ ಒಂದು ಸೂಟ್ ಹಾಕ್ತೀನಿ. ತಾವೆಲ್ಲರೂ ಬಹುಶಃ ನಾನು ಶೋರೂಮಲ್ಲಿ ನೋಡ್ಬೋದು, ಒಂದು ನೂರು ಸೂಟ್ ಇದೆ ನನ್ನ ಹತ್ರ. ಇವತ್ತು ಹಾಕಿರೋದು ನಾನು ಮತ್ತೆ ಇದನ್ನು ಹಾಕೋದಲ್ಲ.
ಎಲ್ಲ ಅತಿಥಿಗಳನ್ನ ಸ್ವಾಗತಿಸಿದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಸ್ತಾವಿಕ ನುಡಿಯನ್ನು ಸುರೇಶ್ ತಳವಾರ್ ಅವರು ಮಾತನಾಡಿದರು.
ನಮ್ಮೆಲ್ಲ ನೆಚ್ಚಿನ ನಾಯಕರು ಹಾಗೂ ಶಾಸಕರಾದಂಥ ಜಗಾಪುರ್ ಸರ್ ಅವರೇ, ಶಿವಕುಮಾರ್ ಶಿವಕುಮಾರ್ ಸರ್ ಅವರೇ, ಸಾನ್ನಿಧ್ಯ ವಹಿಸಿದಂಥ ಛಲವಾದಿ ಪೀ ಗುರುಪೀಠದ ಗುರುಗಳೇ ಹಾಗೂ ಬಡಿಗೇರವರೇ, ಗೊಣಸ್ಗೆಯವರೇ, ನಮ್ಮ ಎಸ್ ಸಿ ಸಮುದಾಯದಲ್ಲಿ ತಮ್ಮ ಉದ್ಯಮದಲ್ಲಿ ಇದ್ದರೂ ಕೂಡ ಬುದ್ಧಿಸ್ಟ್ ಧರ್ಮವನ್ನು ಪ್ರಚಾರ ಮಾಡುತ್ತಾ ಅದನ್ನು ಅನುಸರಿಸುತ್ತಾ ಮುಂದುವರಿಯುತ್ತಿರುವ ಮುಂಬೈದಿಂದ ಆಗಮಿಸಿದಂಥ ಉದ್ಯಮದಾರರೇ, ಅರವಿಂದ್ ಗಟ್ಟಿಯವರು ಹಾಗೂ ನಮ್ಮ ಬಣ್ಣದ ಮಣಿಯವರು ಇದು ಮೂರನೇ ಕಾರ್ಯಕ್ರಮ ಅನಿಸ್ತದೆ. ಫಸ್ಟ್ ಕಾರ್ಯಕ್ರಮ ಹಂಪಿಯಲ್ಲಿ ಮಾಡಿದರು. ಅಲ್ಲಿ ಎಲ್ಲ ಜಿಲ್ಲೆಗಳಿಂದ ಪದಾಧಿಕಾರಿಗಳು ಬಂದಿದ್ದರು.
ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನೂತನ ವಿಧಾನ ಪರಿಷತ್ ಸದಸ್ಯ ಎಫ್ಎಚ್ ಜಕ್ಕಪ್ಪನವರ್
ಅಂಬೇಡ್ಕರ್ ಪಾದಾರಗಳಲ್ಲಿ ನಮಸ್ಕರಿಸುತ್ತಾ, ಛಲವಾದಿ ಸಮಾಜದ ಗುರುಗಳಾದಂಥ ಬಸವನಾಗಿ ಸ್ವಾಮಿಗಳ ಪಾದಾರಗಳಲ್ಲಿ ನಮಸ್ಕರಿಸುತ್ತಾ, ಇವತ್ತು ಚಿಕ್ಕೋಡಿಯಲ್ಲಿ ನಡೆದಂಥ ಛಲವಾದಿ ಸಮಾಜಗಳ ಚಿಂತನ ಮಂಥನ ಸಭೆಯಲ್ಲಿ ಭಾಗವಹಿಸಿರುವಂಥ ಗೆಳೆಯರು ಮತ್ತು ಖ್ಯಾತ ಪತ್ರಕರ್ತರಾದಂಥ ಶಿವಕುಮಾರ್ ಅವರೇ, ರಾಷ್ಟ್ರದಲ್ಲಿ ಅವರು ಹೇಳಿದಂತೆ ಖ್ಯಾತ ಉದ್ಯಮಿಗಳಾದಂಥ ರೋಹಿತ್ ರವರೇ, ಹಿರಿಯ ಪೊಲೀಸ್ ನಿವೃತ್ತ ಅಧಿಕಾರಿಗಳೇ ಸುಧಾಕರ್ ಅವರೇ, ಸುರೇಶ್ ಅವರೇ, ಮತ್ತು ಈ ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ಏರ್ಪಡಿಸಿದಂಥ ನನ್ನ ಬಹುಕಾಲದ ಗೆಳೆಯ ಅರವಿಂದ್ ಗಟ್ಟಿಯವರೇ, ಬರ್ನಾದ್ ಮನೆಯವರೇ, ಸುರೇಶ್ ತಳವಾರ್ ಅವರೇ, ಕಾಂಬ್ಳೆ ಅವರೇ, ನಮ್ಮ ಮಲ್ಲೇಶ್ ಚೌಗಲಿ ಅವರೇ, ಎಲ್ಲರ ಹೆಸರು ಹೇಳ್ಕೊಂತ ಕೂತ್ಕೊಂಡ್ರೆ ಹುಟ್ಟರ ಹೆಸರು ಹೇಳ್ಬೇಕಾಗಿ ತಾಯಂದಿರೇ, ಎಲ್ಲ ಬಂಧುಗಳೇ, ಬಹುಶಃ ನಮ್ಮ ಗಟ್ಟಿ ಮಾತಾಡುವಾಗ ಯಾವ ಶಾಸಕರು ಬಂದಿಲ್ಲ ಅಂತ ಹೇಳ್ತಿದ್ದ. ಈ ಫೋಟೋದಲ್ಲಿ ಹಾಕಿದಂಥ ಯಾವ ಶಾಸಕರು ಬಂದಿಲ್ಲ ಅಂತ ನನ್ನ ಫೋಟೋ ಹಾಕ್ಯಾರ, ನಾನು ಶಾಸಕ ಅಂತ ತಿಳ್ಕೊಂಡನ ಇಲ್ಲ ಅವನು ಇನ್ನೂ. ನನಗೆ ನಾವು ನನ್ನ ಭಯ ಆಗ್ತಾ ಇತ್ತು, ನನ್ನ ಶಾಸಕ ಅಂತ ಇನ್ನೂ ತಿಳ್ಕೊಂಡನ ಇಲ್ಲ ಗೊತ್ತಿಲ್ಲ. ಆದರೆ ಒಂದು ಮಾತು ಹೇಳ್ತಿದ್ದ ನನ್ನ ಗೆಳೆಯ ಅವ, ನೀನು ಶಾಸಕ ಆಗಲ್ಲ, ನಮ್ಮ ಮನೆಗೆ ಬಂದು ಹೋಗು, ನೀನು ಎಮ್ ಎಲ್ ಸಿ ಹಾಕಿ ಅಂತ ಹೇಳಿದ್ದ. ಅದಕ್ಕೋಸ್ಕರ ಇವ್ನು ಮನೆಗೆ ಬಂದು ಹೋಗಿಂದ ನಾನು ಎಮ್ ಎಲ್ ಸಿ ಆದೆ. ಒಂದಿನ ನಾನು ಎಮ್ ಎಲ್ ಸಿ ಆಗಿದ್ದೇನೆ, ನನ್ನ ಮುಂದೆ ಗನ್ಮೆನ್ ಅದಾನ, ಇವ ಮುಂದೆ ಹೊಂಟನ ಸೂಟ್ ಹಾಕೊಂಡು, ಅವ ಪೊಲೀಸ್ ಅವನು ಸಲ್ಯೂಟ್ ಹೊಡ್ತೇನೆ, ನನಗೆ ಹೊಡಿಯವಲ್ಲ. ನಾನು ಹೇಳಿದೆ, ಏ ಅವ್ನಿಗೆ ಯಾಕೆ ಹೊಡಿತೀವೋ ನಾನು, ಸರ್ ಅವನು ಡಿ ಐ ಜಿ ಸರ್ ನಮ್ಮದು, ಇವನು ನಾನು ಎಮ್ ಎಲ್ ಸಿ ಇದ್ದೇನೆ, ಅವ ಡಿ ಐ ಜಿ ಅಂತೇಳಿ ಅವನು ನಮಸ್ಕಾರ ಮಾಡಿದ. ಅಷ್ಟು ಪಾಪ್ಯುಲರು.
ಹಾಗೂ ಇನ್ನೋರ್ವ ವಿಧಾನ ಪರಿಷತ್ ಸದಸ್ಯ ಕೆ ಶಿವಕುಮಾರ್ ಅವರು ಭಾಗವಹಿಸಿದರು.
ಹಾಕಬಾರ್ದಂತ ತೀರ್ಮಾನ ಮಾಡಿ ನಾನು ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ. ಒಂದು ಭಾಳಷ್ಟು ವಿಸ್ತೃತವಾಗಿ ಹಿರಿಯರಾದ ಜಕ್ಕಪ್ಪನವರು ಭಾಳಷ್ಟು ವಿಚಾರಗಳು ಈ ಭಾಗದ್ದು ಇರ್ಬೋದು, ಬೇರೆ ಬೇರೆ ವಿಚಾರನ ಭಾಳ ಸಮರ್ಥವಾಗಿ ಮನ್ನಣೆ ಮಾಡಿದ್ದಾರೆ. ನಾನು ಈ ಭಾಗದಲ್ಲಿ ಬಂದಾಗೆಲ್ಲ ಒಂದು, ನೀವು ಎಷ್ಟು ಜನಕ್ಕೆ ಹಂಗೆ ಅನಿಸಿದೆಯೋ ಇಲ್ಲೋ ಗೊತ್ತಿಲ್ಲ, ಭಾಳ ಗೌರವ ಇದೆ ನನಗೆ ಬಸಲಿಂಗಪ್ಪನವ್ರ ಬಗ್ಗೆ, ಕೆ ಎಕ್ಸ್ ರಂಗನಾಥ್ ಅವ್ರ ಬಗ್ಗೆ, ಬಿ ಶಂಕರಾನಂದ ಅವ್ರ ಬಗ್ಗೆ ಎಲ್ಲ ಭಾಳ ಗೌರವ ಇದೆ. ಆದರೆ ಮೈಸೂರಿಂದ ಪ್ರಯಾಣ ಮಾಡಿ ಬೆಳಗಾಂ ಬರಬೇಕಾದ್ರೆ ಒಂದು ಎಂ ಎಸ್ ರಾಮಯ್ಯನವರು ಕಟ್ಟಿದಂಥ ಸಂಸ್ಥೆ, ಅದನ್ನು ನೋಡಿದಾಗೆಲ್ಲ ಬಸಲಿಂಗಪ್ಪನವ್ರ ಬಗ್ಗೆ ಬೇಜಾರಾಗುತ್ತೆ. ಇನ್ನೊಂದು ಕಡೆ ದಾವಣಗೆರೆ ಪಾಸಾಗ್ತಾ ಇದ್ದಂಗೆ ಬಾಪ್ ಬಾಪೂಜಿ ಸಂಸ್ಥೆನ ನೋಡ್ತಾ ಇದ್ದಂಗೆ ಬ ರಂಗನಾಥ್ ಅವ್ರ ಬಗ್ಗೆ ಬೇಜಾರಾಗುತ್ತೆ.
ಅತಿಥಿಗಳಾಗಿ ಖ್ಯಾತ ಉದ್ಯಮಿ ರೋಹಿತ್ ಅವರು, ಮಲ್ಲೇಶ್ ಚೌಗ್ಲೆ, ಅರ್ಜುನ್ ಮಾನೆ, ಶ್ರಾವಣ್ ಕಾಂಬ್ಳೆ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಈ ಒಂದು ಸಭೆಯಲ್ಲಿ ನೂರಾರು ಛಲವಾದಿ ಸಮುದಾಯದ ಬಂಧುಗಳು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ರು.
नहीं है ज़्यादा, तो एक्चुअली एकदम थोड़ा सा ही समझा आ, क्योंकि मुझे कन्नड़ा नहीं आता। तो अरविंद भाई बोले थे लास्ट टाइम कि बहुत इजी लैंग्वेज है, तो मैं नेक्स्ट टाइम मैं कोशिश पक्का करूँगा, ठीक है ना। एंड मगर ये प्राउडली आप सबको बोल सकता हूँ कि जो मेरा ड्रेसिंग है सर, आप लोगों से अच्छा है। <laughs> Anyways, it's a pleasure to be part of you people. Arvind साहब मेरे बड़े भाई जैसे ही हैं और आज uh, मतलब रामजी बाबा का भी बर्थडे है, आज हमारे अरविंद भाई का भी बर्थडे है। इन्होंने मुझे कर्नाटका दिखाया, मतलब यहाँ पे जो आया मैं last time, it was my first time, मैं यहाँ पे कभी आया नहीं था। uh, तो मेरा नाम रोहित पिसाल है। uh, मैं अयुथया मॉनेस्ट्री का हूँ। थाईलैंड में एक मॉनेस्ट्री है, मैं वहाँ से बिलोंग करता हूँ। तो जो कुछ भी मेरी बुद्धिज़्म की पढ़ाई हुई वो वहाँ पे हुई। तो सर ने जस्ट एक इंट्रोड्यूस कर दिया कि मैंने कितना एक सौ पचास पन्ने का कुछ बुक लिखा, ऐसा कुछ नहीं सर, four thousand one hundred eighty pages, वो वर्ल्ड की सबसे बड़ी किताब लिखी है और जो गोल्ड में बनाई है मैंने।
ವರದಿ ಕೃಷ್ಣರಾಜ್ ಎಸ್ಕೆ.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ UK TV Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.